Bengaluru ನ ಮುಳುಗ್ಸಕ್ಕೆ ಯಾವುದೇ ಕ್ಷಿಪಣಿ ಬೇಕಾಗಿಲ್ಲ, ಬಾಂಬ್ ಬೇಕಾಗಿಲ್ಲ, ಎರಡು ಗಟ್ಟಿ ಮಳೆ ಹೊಡೆದ್ರೆ ಸಾಕು. ಮಳೆ ನೀರಿನಿಂದ ಮನೆಗಳು ಸಂಪೂರ್ಣ ಜಲಾವೃತವಾಗಿವೆ. ಮನೆಯಿಂದ ಮಳೆ ನೀರನ್ನ ಹೊರ ಹಾಕೋದಕ್ಕೆ ಜನ ಹರಸಾಹಸ ಪಡ್ತಿದ್ದಾರೆ. ಮನೆಯಲ್ಲಿದ್ದ ವಸ್ತುಗಳು ಮರೆ ಮಳೆಯ ನೀರಿನಲ್ಲಿ ಮುಳುಗೋಗಿದ್ದಾವೆ. ಗುರಪ್ಪನಪಾಳ್ಯದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ.
ಏನು ತೆಗ್ದಿಲ್ಲ ಈಗ ಮನೆ ಇದು. ಮನೆ ಮದುವೆ ಮದು ಮಗಳದು ಮದುವೆ.
ಗುರಪ್ಪನಪಾಳ್ಯಕ್ಕೆ ಶಾಸಕ ಸಿ ಕೆ ರಾಮಮೂರ್ತಿ ಭೇಟಿ ಕೊಟ್ಟಿದ್ದಾರೆ. ಈಗ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಮಳೆ ಹಾನಿ ಪ್ರದೇಶವನ್ನ ಶಾಸಕ ಸಿ ಕೆ ರಾಮಮೂರ್ತಿ, ಜಯನಗರ ಶಾಸಕ, ಸ್ವಲ್ಪ ಆಕ್ಟಿವ್ ಇದ್ದಾರೆ ಅವರು. ಜನರ ಸಮಸ್ಯೆಯನ್ನು ಆಲಿಸಿದ್ದಾರೆ ಶಾಸಕ C K Ramamurthy. C K Ramamurthy ಬಳಿ ಅಳಲು ತೋಡಿಕೊಂಡಿದ್ದಾರೆ ಸ್ಥಳೀಯರು.
ಮತ್ತೆ ಆ ಕಡೆ ಅಲ್ಲೇ.
ಅಂತೂ ಇಂತೂ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾಸಕ ಸಿ ಕೆ ರಾಮಮೂರ್ತಿ ಒಬ್ಬ ಜನಪ್ರತಿನಿಧಿ ರಸ್ತೆಗೆ ಬಂದು ಏನಾಯ್ತು ಪರಿಸ್ಥಿತಿ ಅಂತ ನೋಡಿದ್ದಾರೆ. ಸಿ ಕೆ ರಾಮಮೂರ್ತಿ ಅವರು, ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ಅಲ್ಲಿ ಸ್ಥಳಕ್ಕೆ ಬಂದು ಅಲ್ಲಿ ನೀರ್ ನಿಂತಿರುವಂತಹ ಜಾಗಗಳಿಗೆ ಭೇಟಿ ಕೊಟ್ಟು ಏನಾಗಿದೆ ಪರಿಸ್ಥಿತಿ ಅಂತ ನೋಡ್ತಾ ಇದ್ದಾರೆ. ಅವ್ರು ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಇದ್ದಾರೆ ಕೂಡ. ಅಲ್ಲಿ ಪಂಪ್ಸೆಟ್ಗಳನ್ನ ತರಿಸಿ ನೀರ್ನ ಹೊರಹಾಕ್ಸುವಂತ ಕೆಲಸಗಳಾಗ್ತಾ ಇದೆ. ಎಷ್ಟು ಪಂಪ್ಸೆಟ್ ಅಂತ ತರಿಸ್ತಾರೆ? ಇದಕ್ಕೊಂದು ಟೌನ್ ಪ್ಲಾನಿಂಗ್ ಆಗ್ಲಿ ಅಥವಾ ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಲಿ, ಹಂತ ಹಂತವಾಗಿ ಇದಕ್ಕೆ ಪರಿಹಾರ ಕೈಗೊಳ್ಳದೆ ಹೋದ್ರೆ ಎಷ್ಟು ಮನೆಗಳಿಂದ ಅಂತ ಪಂಪ್ಸೆಟ್ ಅಲ್ಲಿ ನೀರ್ನ ಹೊರ ಹಾಕ್ಸಕ್ಕಾಗತ್ತೆ?
ಜಯನಗರದ ಬಿಸ್ಮಿಲ್ಲಾ ನಗರದಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ನಿನ್ನೆ ಸುರಿದಂತ ಭಾರಿ ಮಳೆಗೆ ಇವತ್ತು ಕಂಪ್ಲೀಟ್ ಏನು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿದ್ದಂತ ಕಂಪ್ಯೂಟರ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೋಫಾ ಎಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ರಾತ್ರಿ ಸುರಿದಂತ ಮಳೆಗೆ ನಿದ್ದೆ ಇಲ್ಲದೆ ಮಕ್ಕಳು ಈಗೂ ಕೂಡ ನಿದ್ದೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ರಾತ್ರಿ ಎಲ್ಲ ಜಾಗರಣೆ ಇದ್ದಂತ ಮಕ್ಕಳು, ಸೊ ರಾತ್ರಿ ಮನೆಗೆ ನುಗ್ಗದಂತ ಸಂದರ್ಭದಲ್ಲಿ ಏಕಾಏಕಿ ಮನೆಯಲ್ಲಿ ಎಲ್ಲರೂ ಕೂಡ ಎಚ್ಚರಗೊಂಡಿದ್ದಾರೆ. ಇಡೀ ರಾತ್ರಿ ನೀರನ್ನ ಹೊರ ಹಾಕಿದ್ರು ಕೂಡ ಈಗಲೂ ಕೂಡ ಮಂಡಿಯವರೆಗೂ ಕೂಡ ನೀರು ತುಂಬಿರ್ತಕ್ಕಂಥದ್ದು. ಸೊ ಇಡೀ ಮನೆಯಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ನೀರಿಗೆ ಆಹುತಿಯಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಮನೆಯಲ್ಲಿರ್ತಕ್ಕಂಥ ಎಲ್ಲ ಏನು ನೀರ್ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಒಂದು ಅಡಿಗಳಷ್ಟು ಎತ್ತರಕ್ಕೆ ಗೋಡೆಯನ್ನು ಕೂಡ ಕಟ್ಟಿದ್ದಾರೆ. ಆ ಗೋಡೆಯನ್ನೂ ಕೂಡ ಒತ್ತು ಒಳಗೆ ನೀರು ಬಂದಿರತಕ್ಕಂಥದ್ದು. ಹೀಗಾಗಿ ಮನೆಯ ಒಳಗೆ ಸಂಪೂರ್ಣವಾಗಿ ನೀರು ತುಂಬಿರ್ತಕ್ಕಂಥದ್ದು. ಎಲ್ಲ ವಸ್ತುಗಳು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಎಲ್ಲ ನೀರು ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ತುಂಬಿರ್ತಕ್ಕಂಥ ನೀರಿನಿಂದ ಎಲ್ಲವೂ ಕೂಡ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಸುಮಾರು ಮೂರರಿಂದ ನಾಲ್ಕು ಅಡಿಗಳಷ್ಟು ನೀರು ಈಗಾಗಲೇ ತುಂಬಿರ್ತಕ್ಕಂಥದ್ದು. ತುಂಬಿ ರಾತ್ರಿ ಇಡೀ ಹೊರಗೆ ಚೆಲ್ಲಿದ್ರು ಕೂಡ ಮತ್ತೆ ಆ ಮಳೆಯ ರಭಸಕ್ಕೆ ನೀರು ತುಂಬಿರ್ತಕ್ಕಂಥದ್ದು. ಸೊ ಈಗ ಇಲ್ಲಿ ಮನೆಯ ಮಾಲೀಕರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರು ಏನ್ ಹೇಳ್ತಾರೆ ಅಂತದ್ದು. ಸರ್, ಇಡೀ ರಾತ್ರಿ ಮಳೆ ಬಂತು ಅಂತ ಹೇಳಿದ್ರಿ, ಯಾವ ರೀತಿ ಪರಿಸ್ಥಿತಿ ಇತ್ತು? ಮಕ್ಕಳು ಕೂಡ ಈಗಲೂ ಮಲಗಿದ್ದಾರೆ, ಏನಿತ್ತು?
ರಾತ್ರಿಯ ಒಂದೂವರೆ ಸುಮಾರು ಬಂದಿದ್ದು ಮಳೆ. ಅದು ರಾಜ ಸೇತುವೆ ಒಡೆದೋಗಿದೆ, ಅದರಿಂದ ಜಾಸ್ತಿ ಆಗಿದ್ದು ನೀರು ರಭಸ. ಆದ್ರೂ ನಾನು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ಆದ್ರೂ ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಪ್ರತಿ ವರ್ಷ ಇದೆ ನಮಗೆ ಪ್ರಾಬ್ಲಮ್. ಈ ತರ ಬಂದ್ರೆ ಎಲ್ಲ ಅಕ್ಕಿ ಬೆಳೆ ಎಲ್ಲ ಸರ್ವನಾಶ ಆಗತ್ತೆ, ನಮ್ಗೆ ಸುಮಾರು ಲಾಸ್ ಆಗ್ತಾ ಇದೆ. ಯಾರು ನಮ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಓಕೆ, ಎಷ್ಟೊತ್ತಲ್ಲಿ ನೋಡಿದ್ರ ನೀವು ಆಗ ಪರಿಸ್ಥಿತಿ ಯಾವ ರೀತಿ ಇತ್ತು?
ನಾವು ಎಚ್ಚರಿಕೆನೇ ಇದ್ರಿ, ಎಲ್ಲಿ ಈ ತರ ಬಂದ್ಬಿಡತ್ತೋ, ಸ್ವಲ್ಪ ಮಳೆ ಬರ್ತಾ ಇದ್ರೆ ನಾವು ಎಚ್ಚರಿಕೆ ಇರ್ತೀವಿ. ಎಲ್ಲಿ ರಾತ್ರಿ ರಾತ್ರಿ ಬಂದ್ಬಿಟ್ರೆ ಮಕ್ಕಳನ್ನ ನಾವು ಹೆಂಗೆ ಇದ್ ಮಾಡ್ಬೇಕು ಅಂತ. ಬಂದಿದ ತಕ್ಷಣ ನಾವು ಮಕ್ಕಳನ್ನ ಕರ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ರೆ ಇಡೀ ರಾತ್ರಿ ಮಕ್ಕಳಿಗೂ ನಿದ್ರೆ ಇಲ್ಲ, ನಮಗೂ ನಿದ್ರೆ ಇಲ್ಲ. ಈ ತರ ಪರಿಸ್ಥಿತಿ ಇದೆ. ಯಾರು ನಮ್ಗೆ ಸ್ಪಂದಿಸ್ತಾ ಇಲ್ಲ.
ಓಕೆ, ಬಿಬಿಎಂಪಿಗೆ ಏನಾದ್ರು ದೂರ್ ಕೊಟ್ರ ರಾತ್ರಿನೇ ಏನು?
ಇಲ್ಲ, ನಾವು ಬಿಬಿಎಂಪಿಗೆ ದೂರು ಕೊಟ್ಟಿಲ್ಲ. ಆದ್ರೆ ನಾವು ಪ್ರತಿ ವರ್ಷ ಎಂ ಎಲ್ ಎ ಆಫೀಸ್ಗೆ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಆದ್ರೆ ಯಾರು ಸ್ಪಂದಿಸ್ತಿಲ್ಲ.
ಓಕೆ, ಈಗ ರಾಜಕಾಲುವೆ ಏನಾಗಿತ್ತು, ಯಾವಾಗ ಒಡೆದೋಗಿರೋದು ಅಂತ?
ರಾಜಕಾಲುವೆ ಒಡೆದೋಗಿ ಮೂರ್ ದಿವಸ ಆಯ್ತು. ಮೂರ್ ದಿವಸ ಆದ್ಮೇಲೆ ಮೊನ್ನೆ ಒಂದ್ಸತಿ ಮಳೆ ಬಂದು ಈ ತರನೇ ಆಗೈತು. ಮತ್ತೆ ನಿನ್ನೆ ರಾತ್ರಿ ಬಂದಿದ್ದು
ಅಂದ್ರೆ ರಾಜಕಾಲುವೆ ತಡೆಗೋಡೆ ಒಡೆದೋಗಿರೋದಾ ಅಥವಾ ಏನು?
ತಡೆಗೋಡೆ ಒಡೆದೋಗಿದೆ. ಅದಕ್ಕೆ ಮುಂಚೆನೂ ಈ ತರನೇ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಇದು ಮನೆಯವರ ಒಂದು ರೀತಿಯ ನೋವಿನ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದ್ ಕಡೆ ಮಳೆ, ಮತ್ತೊಂದು ಕಡೆ ಮನೇಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಹಾಳಾಗಿರ್ತಕ್ಕಂಥದ್ದು, ಒಂದ್ ಕಡೆ ಮಕ್ಕಳು ಇಡೀ ರಾತ್ರಿ ನಿದ್ದೆ ಇಲ್ಲದೆ ಪರದಾಡಿರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯನ್ನ ನಿಜಕ್ಕೂ ಯಾರು ಕೂಡ ಅನುಭವಿಸಬಾರ್ದು. ನಿಜಕ್ಕೂ ಬಿಬಿಎಂಪಿ ಎಚ್ಚೆತ್ಕೊಳ್ಳೇಬೇಕು, ಸ್ಥಳೀಯ ಶಾಸಕರುಗಳು ಕೂಡ ಎಚ್ಚೆತ್ಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಹೀಗಾಗಿ ಆ ಎಲ್ಲ ಪರಿಸ್ಥಿತಿಗಳನ್ನ ಯಾವ ರೀತಿ ನಿಭಾಯಿಸ್ತದೆ ಬಿಬಿಎಂಪಿ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಲಕ್ಷ್ಮಿ ಜೊತೆ ಚಂದ್ರಶೇಖರ್, Republic Kannada.
Bengaluru ನ ಮುಳುಗ್ಸಕ್ಕೆ ಯಾವುದೇ ಕ್ಷಿಪಣಿ ಬೇಕಾಗಿಲ್ಲ, ಬಾಂಬ್ ಬೇಕಾಗಿಲ್ಲ, ಎರಡು ಗಟ್ಟಿ ಮಳೆ ಹೊಡೆದ್ರೆ ಸಾಕು. ಮಳೆ ನೀರಿನಿಂದ ಮನೆಗಳು ಸಂಪೂರ್ಣ ಜಲಾವೃತವಾಗಿವೆ. ಮನೆಯಿಂದ ಮಳೆ ನೀರನ್ನ ಹೊರ ಹಾಕೋದಕ್ಕೆ ಜನ ಹರಸಾಹಸ ಪಡ್ತಿದ್ದಾರೆ. ಮನೆಯಲ್ಲಿದ್ದ ವಸ್ತುಗಳು ಮರೆ ಮಳೆಯ ನೀರಿನಲ್ಲಿ ಮುಳುಗೋಗಿದ್ದಾವೆ. ಗುರಪ್ಪನಪಾಳ್ಯದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದೆ.
ಒಳಗಡೆ ಏನು ತೆಗ್ದಿಲ್ಲ ಈಗ ಮನೆ ಇದು. ಮನೆ ಮಗ ಮಗಳದ್ದು ಮೊದಲು.
ಸರ್.
ಗುರಪ್ಪನಪಾಳ್ಯಕ್ಕೆ ಶಾಸಕ ಸಿ ಕೆ ರಾಮಮೂರ್ತಿ ಭೇಟಿ ಕೊಟ್ಟಿದ್ದಾರೆ. ಈಗ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಮಳೆ ಹಾನಿ ಪ್ರದೇಶವನ್ನ ಶಾಸಕ ಸಿ ಕೆ ರಾಮಮೂರ್ತಿ, ಜಯನಗರ ಶಾಸಕ, ಸ್ವಲ್ಪ ಆಕ್ಟಿವ್ ಇದ್ದಾರೆ ಅವರು. ಜನರ ಸಮಸ್ಯೆಯನ್ನು ಆಲಿಸಿದ್ದಾರೆ ಶಾಸಕ C K Ramamurthy. C K Ramamurthy ಬಳಿ ಅಳಲು ತೋಡಿಕೊಂಡಿದ್ದಾರೆ ಸ್ಥಳೀಯರು.
ಏ ಇರೋ ಸೈಡ್ ಮತ್ತೆ ಆ ಕಡೆ ಅಲ್ಲೇ.
ಅಂತೂ ಇಂತೂ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಾಸಕ ಸಿ ಕೆ ರಾಮಮೂರ್ತಿ ಒಬ್ಬ ಜನಪ್ರತಿನಿಧಿ ರಸ್ತೆಗೆ ಬಂದು ಏನಾಯ್ತು ಪರಿಸ್ಥಿತಿ ಅಂತ ನೋಡಿದ್ದಾರೆ. ಸಿ ಕೆ ರಾಮಮೂರ್ತಿ ಅವರು, ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ಅಲ್ಲಿ ಸ್ಥಳಕ್ಕೆ ಬಂದು ಅಲ್ಲಿ ನೀರ್ ನಿಂತಿರುವಂತಹ ಜಾಗಗಳಿಗೆ ಭೇಟಿ ಕೊಟ್ಟು ಏನಾಗಿದೆ ಪರಿಸ್ಥಿತಿ ಅಂತ ನೋಡ್ತಾ ಇದ್ದಾರೆ. ಅವ್ರು ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಇದ್ದಾರೆ ಕೂಡ. ಅಲ್ಲಿ ಪಂಪ್ಸೆಟ್ಗಳನ್ನ ತರಿಸಿ ನೀರ್ನ ಹೊರ ಹಾಕ್ಸುವಂತ ಕೆಲಸಗಳಾಗ್ತಾ ಇದೆ. ಎಷ್ಟು ಪಂಪ್ಸೆಟ್ ಅಂತ ತರಿಸ್ತಾರೆ? ಇದಕ್ಕೊಂದು ಟೌನ್ ಪ್ಲಾನಿಂಗ್ ಆಗ್ಲಿ ಅಥವಾ ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಲಿ, ಹಂತ ಹಂತವಾಗಿ ಇದಕ್ಕೆ ಪರಿಹಾರ ಕೈಗೊಳ್ಳದೆ ಹೋದ್ರೆ ಎಷ್ಟು ಮನೆಗಳಿಂದ ಅಂತ ಪಂಪ್ಸೆಟ್ ಅಲ್ಲಿ ನೀರ್ನ ಹೊರ ಹಾಕ್ಸಕ್ಕಾಗತ್ತೆ?
ಜಯನಗರದ ಬಿಸ್ಮಿಲ್ಲಾ ನಗರದಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ನಿನ್ನೆ ಸುರಿದಂತ ಭಾರಿ ಮಳೆಗೆ ಇವತ್ತು ಕಂಪ್ಲೀಟ್ ಏನು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆಗೆ ನೀರು ನುಗ್ಗಿರೋದ್ರಿಂದ ಮನೆಯಲ್ಲಿದ್ದಂತ ಕಂಪ್ಯೂಟರ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೋಫಾ ಎಲ್ಲ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು. ರಾತ್ರಿ ಸುರಿದಂತ ಮಳೆಗೆ ನಿದ್ದೆ ಇಲ್ಲದೆ ಮಕ್ಕಳು ಈಗೂ ಕೂಡ ನಿದ್ದೆಯನ್ನ ಮಾಡ.